Hi friends, welcome to Ambikamrut channel. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದಾರಾ ಅನ್ಕೋತೀನಿ. ಫ್ರೆಂಡ್ಸ್, ನನ್ನ ಚಾನಲ್ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮುತ್ತಿನ ಹಾರ ಕ್ರಿಸ್ಟಲ್ ಬೀಡ್ಸ್ನಲ್ಲಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಇವೆಲ್ಲ ಟ್ರೆಡಿಷ್ನಲ್ ಲುಕ್ನಲ್ಲೇ ಇದ್ದಾವೆ ಫ್ರೆಂಡ್ಸ್ ಇವು. ಈ ಹಾರ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. Only two thousand one hundred ninety ಫೈವ್ನಲ್ಲಿದೆ. ಜೊತೆಗೆ ಫ್ರೀ ಶಿಪ್ಪಿಂಗ್ನಲ್ಲೂ ಇದೆ ಇದು. ನೋಡಿ ಫ್ರೆಂಡ್ಸ್, ಇವೆಲ್ಲ ಮದುವೆ ಫಂಕ್ಷನ್ಗಳಿಗೆ ಹೇಳಿ ಮಾಡಿಸಿದಂಥ ಡಿಸೈನ್ಸ್ಗಳು ಫ್ರೆಂಡ್ಸ್ ಇವು. Only three thousand two hundred forty ರುಪೀಸ್ನಲ್ಲಿದೆ. ಮೂರು ನೆಕ್ ಚೈನ್ ಬಂದು ಇಯರಿಂಗ್ಸ್ ಕೂಡ ಬಂದಿದೆ ಫ್ರೆಂಡ್ಸ್ ಇದಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. Only two thousand two hundred forty nine ರುಪೀಸ್ನಲ್ಲಿದೆ. ಎರಡು ಜೊತೆ ಇಯರಿಂಗ್ಸ್ ಕೂಡ ಬಂದಿದ್ದಾವೆ, ಮೂರು ನೆಕ್ ಚೈನ್ ಜೊತೆ. ನೆಕ್ಲೆಸ್ ನೋಡಿ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಲಕ್ಷ್ಮಿ ಪೆಂಡೆಂಟ್ ಬಂದಿದೆ ಫ್ರೆಂಡ್ಸ್. ಲಕ್ಷ್ಮಿ ಚಿಕ್ಕದಾಗಿ ಲಕ್ಷ್ಮಿ ಕಾಸಿನ ಸರನೂ ಸಹಿತ ಇದೆ ಅದರಲ್ಲಿ. ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೆ ಹಾಕೊಂಡ್ರಂತೂ ಭಾಳ ಸುಂದರವಾಗಿ ಕಾಣ್ತೀರಾ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ರಾಧಾಕೃಷ್ಣ ಪೆಂಡೆಂಟ್ ಇದ್ದ ಡಿಸೈನ್ ಅಂತೂ ನೋಡಿ ಫ್ರೆಂಡ್ಸ್, ರಾಧಾಕೃಷ್ಣ ಪೆಂಡೆಂಟ್ನಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ ಫ್ರೆಂಡ್ಸ್ ಇದರಲ್ಲಿ. ಬೇಬಿ ಪಿಂಕ್ ಕ್ರಿಸ್ಟಲ್ ಬೀಡ್ಸ್ನಲ್ಲಿ ಬಂದಿದೆ. ಪೆಂಡೆಂಟ್ ನೋಡಿ ಎಷ್ಟು ಸುಂದರವಾಗಿದೆ design. Only thirteen hundred nineteen fifty ರುಪೀಸ್ನಲ್ಲಿದೆ friends. ನೋಡಿ ಫ್ರೆಂಡ್ಸ್, ಕಲರ್ ಅದ್ಭುತವಾಗಿದೆ. ಇದು ಬಾಲಾಜಿ ಪೆಂಡೆಂಟ್ನಲ್ಲಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಕಿವಿಯೋಲೆ ಕೂಡ ಬಾಲಾಜಿ ಪೆಂಡೆಂಟ್ನಲ್ಲಿ ಬಂದಿದೆ. Only one one thousand two hundred eighty ರುಪೀಸ್ನಲ್ಲಿದೆ. ನೋಡಿ, ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ತ್ರೀ ಲೇಯರ್ ಬಂದಿದೆ ಇದಕ್ಕೆ, ಎಷ್ಟು ಚೆನ್ನಾಗಿದೆ.
ಇವೆಲ್ಲ ಈಗ ಟ್ರೆಂಡಿಂಗ್ನಲ್ಲಿರುವಂಥ ಡಿಸೈನ್ಗಳು ಫ್ರೆಂಡ್ಸ್ ಇವೆಲ್ಲ. ನಿಮ್ಗೆ ಬೇಕಾಗಿದ್ದರೆ elitejewels ಅವರ ಕಡೆ ನೀವು ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಆನ್ಲೈನ್ ಸೌಲಭ್ಯ ಕೂಡ ಇದೆ ಅವ್ರ ಕಡೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ. Only two thousand six hundred eighty ರುಪೀಸ್ನಲ್ಲಿದೆ. ನೋಡಿ ಫ್ರೆಂಡ್ಸ್, ನೆಕ್ಲೆಸ್ ಎರಡು ಸರಗಳು ಕೂಡ ನಿಮಗೆ ತೌಸಂಡ್ ನೈಂಟಿ ನೈನ್ ರುಪೀಸ್ನಲ್ಲಿದೆ ಫ್ರೆಂಡ್ಸ್ ಇವು. ನೋಡಿ ಡಿಸೈನ್ಸ್ ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಮಲ್ಟಿ ಕಲರ್ನಲ್ಲಿ ಬಂದಿದೆ ನೆಕ್ ಚೈನ್ ಅಂತೂ. ನೋಡಿ ಫ್ರೆಂಡ್ಸ್, ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಲ್ಲಿ ಬಂದಿರೋದು. Only three thousand one hundred ninety nine ರುಪೀಸ್ನಲ್ಲಿದೆ. ಇದು ನೋಡಿ ಫ್ರೆಂಡ್ಸ್, ಡಿಸೈನ್ ಕಲರ್ಸ್ ಪ್ರತಿಯೊಂದು ಮಾಡೆಲ್ ಕೂಡ ನ್ಯೂ ಡಿಸೈನಲ್ಲಿದ್ದಾವೆ. ನೋಡಿ ಫ್ರೆಂಡ್ಸ್, ಇದಂತೂ ಅದ್ಭುತವಾದ ಡಿಸೈನ್ ಫ್ರೆಂಡ್ಸ್. ಇದು ಕಲರ್ ಕಾಂಬಿನೇಷನ್ ಬೆಸ್ಟ್ ಇದೆ ನೋಡಿ. ಚಾಂದ್ಬಾಲಿ ಡಿಸೈನಲ್ಲಿದೆ. ನೋಡಿ ಫ್ರೆಂಡ್ಸ್, ಪಿಂಕ್ ಆ್ಯಂಡ್ ವೈಟ್ ಸ್ಟೋನಲ್ಲಿ ಬಂದಿದೆ ಹಾರ. ಎರಡೆಳೆ ಚೈನ್ ಇದೆ ಫ್ರೆಂಡ್ಸ್. ಇದು ಓನ್ಲಿ ಇದು one thousand six hundred thirty ರುಪೀಸ್ನಲ್ಲಿದೆ. Earrings ಕೂಡ ಚೆನ್ನಾಗಿದ್ದಾವೆ. ನೆಕ್ಲೆಸ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇವೆಲ್ಲ ಚಾಂದಾಲಿ ಮಾಡೆಲ್ನಲ್ಲಿದ್ದಾವೆ. ನೋಡಿ ಫ್ರೆಂಡ್ಸ್, ಬ್ಯಾಕ್ ಸೈಡ್ ಕೂಡ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂತದ್ರದ್ದು. Only thou one thousand three hundred forty nine ರುಪೀಸ್ನಲ್ಲಿದೆ. Stock ಕೂಡ ತುಂಬ ಅವೈಲೇಬಲ್ ಇದೆ ಫ್ರೆಂಡ್ಸ್. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಫ್ರೆಂಡ್ಸ್ ಅವ್ರ ಕಡೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಇದು ಕೂಡ ಲಕ್ಷ್ಮೀ ಪೆಂಡೆಂಟ್ನಲ್ಲೇ ಬಂದಿದ್ದಾವೆ. Only one thousand one hundred ninety nine ರುಪೀಸ್ನಲ್ಲಿದ್ದಾವೆ. Mango shape ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇಯರಿಂಗ್ಸ್ ಅಂತೂ ಬೆಸ್ಟ್ ಕಾಣಿಸುತ್ತೆ ಫ್ರೆಂಡ್ಸ್ ಇದು ನೋಡಿ. Only one thousand two hundred ninety nine ರುಪೀಸ್ನಲ್ಲಿದೆ.
ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್ ನೋಡಿ. ಇದಂತೂ ಡಿಫ್ರೆಂಟ್ ಡಿಸೈನ್, ಡಿಫ್ರೆಂಟ್ ಕಲರ್ಸ್ನಲ್ಲಿದೆ. ತ್ರೀ ಲೇಯರ್ ಬಂದಿದೆ ಇದಕ್ಕೆ, ವಿತ್ ಜುಮ್ಕಾ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ನೋಡಿ ಫ್ರೆಂಡ್ಸ್. ಇವೆಲ್ಲ ಟ್ರೆಡಿಷ್ನಲ್ ಡಿಸೈನ್ಸ್ ಫ್ರೆಂಡ್ಸ್. ಇವು ಟ್ರೆಡಿಷ್ನಲ್ ಯಾರು ಜಾಸ್ತಿ ಫಾಲೋ ಮಾಡ್ತಾರೆ ಅವರಿಗೆ ಬೇಗನೆ ಇವು ಇಷ್ಟ ಆಗಿಬಿಡುತ್ತೆ ನೋಡಿ friends. Only nine thousand nine sorry nine hundred ninety nine ರುಪೀಸ್ನಲ್ಲಿದೆ ನೋಡಿ. ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಎರಡೆಳೆ ಚೈನ್ ಇವು. ನೋಡಿ ಫ್ರೆಂಡ್ಸ್, ನವಿಲ್ ಡಿಸೈನ್ ಇದೆ, ಲಕ್ಷ್ಮಿ ಕೂಡ ಇದ್ದಾಳೆ. ಎಷ್ಟು ಚೆನ್ನಾಗಿದೆ, ತುಂಬ ಸುಂದರವಾಗಿದೆ ಫ್ರೆಂಡ್ಸ್ ಇದು ನೆಕ್ಲೆಸ್. ಈ ಥರ ಡಿಸೈನ್ಸ್ಗಳು ನಿಮಗೆ ಬೇರೆ ಹೊರಗೆಲ್ಲೂ ಸಿಗೋದಿಲ್ಲ. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಡಿಫ್ರೆಂಟ್ ಡಿಸೈನ್ಸ್, ಡಿಫ್ರೆನ್ಸ್ ಕಲರ್ಸ್ನಲ್ಲಿದ್ದಾವೆ. ಕೆಳಗೆ ಜುಮ್ಕಾ ಟೈಪ್ ಚಿಕ್ಕದಾಗಿ ನವಿಲ್ ಕೆಳಗೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಡಿಸೈನ್ಸ್ ನೋಡಿ friends. Only six ninety nine ರುಪೀಸ್ನಲ್ಲಿ necklace ಇದೆ, ಶಿವಲಿಂಗ ಶೇಪ್ನಲ್ಲಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಡಿಸೈನ್ಸ್. ಈ ಥರ ಹೊರಗೆ ಸಿಗಲ್ಲ ಫ್ರೆಂಡ್ಸ್ ನಿಮಗೆ. ನೋಡಿ, ಭಾಳ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದ್ದಾವೆ. ಪ್ರತಿಯೊಂದು ಡಿಸೈನ್ಸ್ ಮಾಡೆಲ್ ಕೂಡ ಡಿಫ್ರೆನ್ಸ್ ಆಗಿದೆ, ಭಾಳ ಡಿಫ್ರೆಂಟ್ ಇದೆ ನೋಡಿ. Only eight nine eight hundred ninety five ರುಪೀಸ್ನಲ್ಲಿದೆ ನೋಡಿ. ಲಕ್ಷ್ಮೀ ಹಾರ ನೋಡಿ, ಬರೀ ಇದು ಒಂದೇ ಹಾರ ಸಾಕು ಫ್ರೆಂಡ್ಸ್ ನಿಮಗೆ. ಕೊರಳು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಲೆಹೆಂಗಾ ಚೋಲಿ ಮತ್ತು ಸ್ಯಾರಿ ಮೇಲೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು ನೋಡಿ. ಎರಡು ನೆಕ್ಲೆಸ್ ಬಂದಿದ್ದಾವೆ ವಿತ್ ಇಯರಿಂಗ್ಸ್ ಕೂಡ ಇದೆ ಇದಕ್ಕೆ. Only one thousand seven hundred forty nine ರುಪೀಸ್ನಲ್ಲಿದೆ ನೋಡಿ ಫ್ರೆಂಡ್ಸ್. ಬಳ್ಳಿ ಆಕಾರ ಎಷ್ಟು ಚೆನ್ನಾಗಿದೆ, ಬಳ್ಳಿ ಮಾಡಲ್ಸ್ ಏಯ್ಟ್ ಹಂಡ್ರೆಡ್ ಟ್ವೆಂಟಿ ರುಪೀಸ್ನಲ್ಲಿದೆ ನೋಡಿ. ಕಲರ್ಸ್ ಕೂಡ ಅವೈಲೇಬಲ್ ಇದೆ ಇದರಲ್ಲಿ ನೋಡಿ. ಮುತ್ತಿನ ಮುತ್ತಿನಲ್ಲಿ ಕೂಡ ಬಳ್ಳಿ ಆಕಾರಗಳಿದ್ದಾವೆ. ಚೈನ್ ಕೂಡ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದಕ್ಕೆ ಜುಮ್ಕಾ ಕೊಟ್ಟಿದ್ದಾರೆ. ಕಲರ್ಸ್ಗಳು ಕೂಡ ಅವೈಲೇಬಲ್ ಇದ್ದಾವೆ ಇದರಲ್ಲಿ. ನಿಮ್ಗೆ ಯಾವ ಕಲರ್ಸ್ ಬೇಕು ಆ ಕಲರ್ಸ್ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಕೊಟ್ಟಿರೋ ಅಡ್ರೆಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲೈಟ್ ಜುವೆಲ್ಸ್ ಕಾಂಟ್ಯಾಕ್ಟ್ಗೆ. Thank you friends.